ಸಿನಿಮಾ ಬಗ್ಗೆ ಆ್ಯಕ್ಚುಲಿ ನೀವೆಲ್ಲ ಕ್ವೆಶನ್ಸ್ ಕೇಳಿದಾಗ ಆಟೋಮೆಟಿಕ್ಲಿ ಬರ್ತಾ ಇರುತ್ತೆ.
ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಸಿನಿಮಾ ಬಗ್ಗೆ ಹೇಳಿ, ನಾವು ಕೇಳ್ತೀವಿ.
ಹಾಂ, ಹ್ಞೂ ನನ್ನ ಹೆಸರು ಗಾಂಧಿ ಎ ಬಿ ರೆಡ್ಡಿ ಅಂತ. ಸೊ ಇದು ನನ್ನ ಮೊದಲನೇ cinema, written, directed and acted. So ಎರಡು ವರ್ಷ ಇದ್ರ ಮೇಲೆ, ಈ ಎರಡು ವರ್ಷ ಆಯಿತು ಈ ಪ್ರಾಜೆಕ್ಟ್ ಇದಾಗೋದಕ್ಕೆ. ಒಂದು ಎರಡು ವರ್ಷದ ಕನಸು ಅನ್ನೋಕ್ಕಾಗಲ್ಲ, ಯಾಕಂದರೆ ಚಿಕ್ಕ ವಯಸ್ಸಿಂದನೇ ಈ ಕನಸಿತ್ತು ಆ್ಯಕ್ಟರ್ ಆಗಬೇಕು ಅಂತ. ಸೊ ದೇವ್ರ ದಯೆಯಿಂದ ಇವತ್ತು ನಿಮ್ಮ ಮುಂದೆ ಈ ಥರ ಇದ್ದೀನಿ. ಮೂವಿ ಬಗ್ಗೆ ಮಾತಾಡಬೇಕು ಅಂದರೆ, ಟ್ರೈಲರು ಸಾಂಗ್ಸು ನೋಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ, ಯಾ ಯಾರಿಗೋಸ್ಕರ ಮಾಡಿದ್ದೀವಿ, ಯಾವ ಥರ ಸ್ಟೋರಿ ಮಾಡಿದ್ದೀವಿ ಅಂತ. ಈ ಜನ್ರೇಷನ್ ನಮ್ಮ ಯಂಗ್ಸ್ಟರ್ಸ್ಗೆ ಕನೆಕ್ಟ್ ಆಗೋ ಥರ, ಹಾಗೆ ಆ, ಪ್ರತಿಯೊಬ್ಬರ ಲೈಫಲ್ಲೂ ಒಂದು ಲವ್ ಸ್ಟೋರಿ ಆಗಿರುತ್ತೆ, ಸಕ್ಸಸ್ ಫೇಲ್ಯೂರು ಆಗಿರುತ್ತೆ. ಅವರೆಲ್ಲರಿಗೂ ಕನೆಕ್ಟ್ ಆಗಬೇಕು, ಕನೆಕ್ಟ್ ಆಗಬೇಕು ಅನ್ನೋದನ್ನೇ ಕೋರಾಗಿ ಇಟ್ಕೊಂಡು ಮಾಡಿರೋಂಥದ್ದು. ಸ್ಕ್ರಿಪ್ಟ್ ಬರ್ಕೋಬೇಕಾದ್ರೆ ಒಂದು ಕ್ಲಿಯರ್ ಆಗಿತ್ತು ಮೈಂಡಲ್ಲಿ, ನಾನೇನು ಹೊಸ ಹೊಸದಾಗೇನು ಹೇಳಕ್ಕೆ ಹೋಗ್ತಿಲ್ಲ, ನಮ್ಮೆಲ್ಲರಿಗೂ ಕನೆಕ್ಟ್ ಆಗೋ ಥರ ಒಂದು ಸ್ಟೋರಿ, ಲವ್ ಸ್ಟೋರಿ ಕೋರಾಗಿ ಅದನ್ನ ಇಟ್ಕೊಂಡು ಅದ್ರ ಸುತ್ತ ಎಷ್ಟಾಗುತ್ತೋ ಅಷ್ಟು ಥಿಯೇಟ್ರಿಗೆ ಬಂದವ್ರಿಗೆ ನನಗದೇ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನಗ್ತಾ ಇರಬೇಕು, ನಗ್ತಾ ಇರಬೇಕು. ಅವ್ರ ನಗುನೇ ನನಗೆ ಚಪ್ಪಾಳೆ, ಅವ್ರ ನಗುನೇ ನನಗೆ ಏನು ಹೇಳೋದು, ಆಶೀರ್ವಾದ, ಬ್ಲೆಸ್ಸಿಂಗ್. ಅದೇ ನನಗೆ ಬೇಕಾಗಿದ್ದಿದ್ದು. ಅವ್ರು ನಕ್ಕಿದ್ರೆ ನಂಗೆ ಸ್ಯಾಟಿಸ್ಫ್ಯಾಕ್ಷನ್. ಅದು ಸ್ಕಿಟ್ ಮಾಡಬೇಕಾದ್ರೂ ಅದೇ, ಆಡಿಯನ್ಸ್ ನಕ್ಕಿದ್ರೆ ಇನ್ನೂ ಜೋರಾಗಿ ಪರ್ಫಾರ್ಮ್ ಮಾಡ್ತಿದ್ವಿ. ಸೊ ಎಂಟರ್ಟೈನ್ ಮಾಡಬೇಕು ಅಂತಲೇ ಮಾಡಿರೋ ಸಿನಿಮಾ ಇದು ಅಷ್ಟೇ.
ನಿಮ್ಮಲ್ಲಿ ಯಾರಾದ್ರು ಕೆಲಸ ಮಾಡಿದ್ರಾ ಡೈರೆಕ್ಷನ್?
ಇಲ್ಲ ಸರ್, ಒಂದು ಐದು ವರ್ಷ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಇಲ್ಲಿ ಶಾರ್ಟ್ ಫಿಲ್ಮ್ಸಲ್ಲೆಲ್ಲ ಮಾಡಿದ್ದೆ. ಆ್ಯಕ್ಟಿಂಗೋಸ್ಕರ ಪುಣೆಯಲ್ಲಿ M I T A T D university ಇದೆ, ಅಲ್ಲಿ ವರ್ಕ್ಶಾಪ್ ಮಾಡಿದ್ದೆ. ಮತ್ತು ಅತುಲ್ ಮುಂಗಿ ಅವ್ರದ್ದು ಒಂದು ವರ್ಕ್ಶಾಪ್ ಅಟೆಂಡ್ ಮಾಡಿದ್ದೆ. ಹಾಗೆ ಅನೂಪ್ ಅಗಸ್ತ್ಯ ಅವರು, ಅವ್ರದ್ದು ಆ್ಯಕ್ಟಿಂಗ್ ವರ್ಕ್ಶಾಪ್ಸ್ ಇದೆ. ಆ, ನನಗೆ ಕಣ್ ಅಳೋದು ಬರ್ತಿರ್ಲಿಲ್ಲ, ಕಾಮಿಡಿ ಮಾಡಿಬಿಡ್ತಿದ್ದೆ. ನನಗೆ ಅಳೋದು ಹೇಳ್ಕೊಟ್ಟಿದ್ದು ಅನೂಪ್ ಅಗಸ್ತ್ಯ ಅವರು. ಸೈಂಟಿಫಿಕಲಿ, ಗ್ಲಿಸ್ರಿನ್ ಇಲ್ಲದೆ ಸೈಂಟಿಫಿಕಲಿ ಹೇಗೆ ಅಳೋದು ಅಂತ ಅನೂಪ್ ಅವ್ರ ಹತ್ರ ಕಲಿತೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವ ಮಿತ್ರರಿಗೆಲ್ಲರಿಗೂ ಧನ್ಯವಾದಗಳು. ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ ಎಲ್ಲ ಡೈರೆಕ್ಟ್ರ್ ಹೇಳ್ಬಿಟ್ರು. ಸೊ ಕತೆ ಕೇಳದೆ ಹೆಂಗೆ ಪ್ರೊಡ್ಯೂಸ್ ಮಾಡಿದ್ದೀರಾ ಅಂತ ಕೆಲವ್ರಿಗೆ ಡೌಟ್ ಬರ್ಬೋದು. ಸೊ ಕೆಲವೊಂದನ್ನು ನಾವು ನಂಬ್ತೀವಿ. ಸೊ ಆ ನಂಬಿಕೆ ಅವ್ರ ಮೇಲೆ ಇರೋ ಇಂಟ್ರೆಸ್ಟ್, ಅವ್ರಿಗೆ ಎಷ್ಟು ಎಫೆಕ್ಟ್ ಇಡ್ತಾ ಇದ್ದಾರೆ. ಹನ್ನೆರಡು ಲಕ್ಷ ಪ್ಯಾಕೇಜ್ ಬಂದ್ರೂ ಬೇಡ ಅಂತ ಮೂವಿಗೆ ಮಾಡಬೇಕಂತ ಬಂದಿದ್ದ. ಅವ್ರ ಜೊತೆ ಇರೋ ಟೀಮು ಪ್ರತಿಯೊಬ್ಬರು ಎಲ್ಲ ಚಿಕ್ಕ ವಯಸ್ಸಿರೋರೆ, ಎಲ್ಲರಿಗೂ ಎಂಟು ಲಕ್ಷ ಒಂಬತ್ತು ಲಕ್ಷ ಪ್ಯಾಕೇಜ್ ಬಂದ್ರೂ ಬೇಡ ಅಂತ ಈ ಮೂವಿ ಮೇಲೇ ಪ್ರಾಣ ಇಟ್ಕೊಂಡು ಇದ್ರ ಮೇಲೇ ಓಡಾಡ್ತಾಯಿದ್ರು. ಆ್ಯಕ್ಚುಲಿ ನಾವು ಮಾಡಬೇಕಾದ ಮೂವಿ ಬೇರೆ ಇತ್ತು. ಒಂದು ಡೈರೆಕ್ಟರ್ ಲೇಡಿ ಅಂದರೆ ಸಂದರ್ಭ ಬಂತಲ್ಲ, ಅದಕ್ಕೆ ಹೇಳ್ಬೇಕು ಹೇಳ್ಬೇಡ ಅದನ್ನು ಸೈಡ್ ಮಾಡಿ. ಸೊ ಬೇರೆ ಅವ್ರಿಗೆ ಪ್ರಾಮಿಸ್ ಮಾಡೋದಕ್ಕೆ ಅವ್ರ ಅರ್ಧ ಮೂವಿ ಶೂಟ್ ಮಾಡಿದ ಮೇಲೆ ಅರ್ಧದಲ್ಲಿ ನಿಲ್ತೋಯ್ತು.
ಸೊ ಸುಮಾರು ದುಡ್ಡು ಹೋಯಿತು. ಏನು ಮಾಡೋದು, ಈ ಆ್ಯಕ್ಟರ್ಸ್ಗೆಲ್ಲ ಮಾತು ಕೊಟ್ಬಿಟ್ಟಿದ್ದೀವಿ, ಹೆಂಗೆ ಏನು ಅಂತ ಯೋಚನೆ ಮಾಡಿದ ಮೇಲೆ ಸೊ ಮಂಜು ಅವರು, ರಾಜಿ ಮೇಡಮ್ ಅವರು ಹಿಂದೆಯಿಂದ ಸಪೋರ್ಟ್ ಮಾಡಿ, ಇವ್ರ ಟೀಮ್ ಎಲ್ಲ ಬಂದು ನಾವು ಇದ್ವಿ ಸರ್, ಸ್ವಲ್ಪ ಸಪೋರ್ಟ್ ಮಾಡಿ ನಮಗೆ ಲೈಫ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ ಮೇಲೆ ಮತ್ತೆ ಧೈರ್ಯ ಮಾಡಿ ಎಲ್ಲ ಹೊಸ ಸ್ಟೋರಿ ಬರ್ಕೊಂಡು ಹೊಸದಾಗೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಏನು ಸ್ಪೆಷಲ್ ಅಂದರೆ ಮೂವಿನಲ್ಲಿ ಪ್ರತಿಯೊಬ್ಬರಿಗೂ ಟಚ್ ಆಗತ್ತೆ. ಸೊ ಪ್ರತಿಯೊಬ್ಬರಿಗೆ ಕೆಲವೊಂದು ಮೆಮೊರೀಸ್ ಇರುತ್ತೆ, ಕೆಟ್ಟದಿರುತ್ತೆ, ಒಳ್ಳೇದಿರುತ್ತೆ. ನಾವು ಲೈಫ್ ಆದರೆ ಹಿಂದೆ ಹೋಗೋಕ್ಕಾಗಲ್ವಲ್ಲ. ಸೊ ಫ್ಯಾಮ್ಲಿ ಜೊತೆಗೆ ಬರೋವಾಗ ನೀವು ಅದು ಮೂವಿ ಜೊತೆಗೆ ನೋಡಿದ್ರೆ ಅದು ಸಿಂಪಲ್ ಆಗಿರುತ್ತೆ. ಬರೀ ಆರ್ ಹಾಡು ನೋಡಿದ್ ಮಾತ್ರನೇ ನಿಮ್ಗೆ ಅದು ಎಕ್ಸ್ಟ್ರಾ ಅಂತ ಕಾಣುತ್ತೆ. ಓವರಾಲ್ ಮೂವಿನಲ್ಲಿ ನೋಡಿದ ಮೇಲೆ ಅದು ಅಷ್ಟು ಜಸ್ಟ್ ನಮ್ಮ ಲೈಫಲ್ಲಿ ಒಂದು ಪಾರ್ಟ್. ಅದು ಲವ್ ಹೆಂಡತಿ ಮೇಲೆ ಆಗ್ಬೋದು, ಲವರ್ ಮೇಲೆ ಆಗ್ಬೋದು, ಇಲ್ಲ ಎಕ್ಸ್ ಲವರ್ ಮೇಲೆ ಆಗಿರ್ಬೋದು. ಸೊ ಅದೆಲ್ಲ ಮೆಮೊರಿ ಜಸ್ಟ್. ಸೊ ನಮ್ಮ ಲೈಫಲ್ಲೂ ಹಂಗೆ ನಡೀತು ಅವಾಗ ಅನ್ನೋಕ್ಕೆ ಜಸ್ಟ್ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ವಿ. ಪ್ರತಿಯೊಬ್ಬ ಯೂತ್ಗೆ ಕನೆಕ್ಟ್ ಆಗುತ್ತೆ ಇದು. ಮೆಸೇಜ್ ಇದೆ, ಬಟ್ ಹೇಳಿದರೆ ಮತ್ತೆ ಥ್ರಿಲ್ ಇರಲ್ಲ.
Namaskara. Um, you have to forgive me, I don't speak Kannada. So either I can speak in English or in Tamil. What would be your choice? English. Thank you. Thank you so much. Um, since I'm speaking in a different language, I'd like to make it short and sweet. First of all, uh, I was just listening to Sir uh, Reddy Garu talking about his origins and how he came to Karnataka and how it's given uh, him the privilege of being where he is today. As I was sitting over there, what, what I was thinking is, looking at their background or their origins, why are they doing a Kannada film? Why not in Telugu, right? But the fact that they've come here and they've accepted this as a home, and therefore they've accepted the language as their mother tongue. It's, I think, a sense of pride for Karnataka, and I think we should give them a big hand for that. Number two, uh, to speaking of uh, Gandhi, I've known him over the last two years. I've also seen his struggles from afar. Sir also briefly said about whatever struggles there were. I will not get into that again. But he always had this verve that he will achieve it. And he used to ask me, sir, do you think I'm capable? I asked him only one question. Do you have a producer? He said, yes. I said, does the producer believe in you? He said, yes. So I said, where is the doubt? So today I'm sitting here proudly on stage with both of them. God bless you both and wish you and your team all success. Thank you very much.
Heroine
ಎಲ್ರಿಗೂ ನಮಸ್ಕಾರ. Thank you so much for being here. ಹಾಂ, ನನ್ನ ಹೆಸರು ಐಶ್ವರ್ಯ ದಿನೇಶ್.
ನಿಮ್ಮ ಪರಿಚಯ ಮಾಡ್ಕೊಂಡು ಮಾತಾಡಿ.
ನಾನು ಪ್ರೇಮಂ ಮಧುರಂ ಚಿತ್ರದಲ್ಲಿ ಆ, ಮೇಘನಾ ಅನ್ನೋ ಪಾತ್ರ ನಿಭಾಯಿಸಿದ್ದೀನಿ. ನೀವಿಲ್ಲಿ ನೀವೆಲ್ಲರೂ ಇಲ್ಲಿ ಬಂದಿದ್ದು ನಮ್ಗೆ ತುಂಬಾ ಖುಷಿ ಆಗ್ತಿದೆ.
ಹೇಳಿ, ನಿಮ್ಮ ಪಾತ್ರದ ಬಗ್ಗೆ. ಈ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದು, ಇದಕ್ಕೆ ಮುಂಚೆ ಯಾವ ಸಿನಿಮಾ ಮಾಡಿದ್ರಿ ಅದು ಹೇಳಿ.
ಓಕೆ ಓಕೆ ಸೊ ನಾನು ಸ್ಕೂಲ್ ಟೈಮ್ನಿಂದನೇ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ, ಡಾನ್ಸಿಂಗ್ ಮಾಡ್ತಾಯಿದ್ದೀನಿ. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಮಿಸ್ ಕರ್ನಾಟಕ ಟೈಟಲ್ ಗೆದ್ದಾಗಿಂದ ಆ, ನನ್ನ ಈ ಪಯಣ ಶುರುವಾಗಿದ್ದು. ಆಮ್, ಅದು ಫಸ್ಟು ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ಪುನಾರಂಭ ಅಂತ ಒಂದು ಚಿತ್ರ ಮಾಡಿದ್ದೆ. ಅದಾದಮೇಲೆ ಗುಡುಗುಡಿಯ ಸೇದಿ ನೋಡೋ ಅಂತ ಇನ್ನೊಂದು ಚಿತ್ರ. ಅದಾದಮೇಲೆ don't tell mother ಅಂತ ಒಂದು ಇಂಡಿಪೆಂಡೆಂಟ್ ಕನ್ನಡ ಫಿಲ್ಮು. ಅದು ಬೂಸಾನ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ಲಾಸ್ಟ್ ತಿಂಗಳು ಪ್ರೀಮಿಯರ್ ಆಗಿತ್ತು. ಬೆಂಗಳೂರಿಗೆ ನೆಕ್ಸ್ಟ್ ವರ್ಷ ಡೈರೆಕ್ಟರ್ ತರ್ತಾ ಇದ್ದಾರೆ. ಅದಾದಮೇಲೆ ಈಗ ಪ್ರೇಮಂ ಮಧುರಂ ಮಾಡಿದ್ದೀನಿ. ಆ, ಮೇಘನಾ ಬಗ್ಗೆ ಹೇಳಬೇಕಂದ್ರೆ, she's a very strong and independent ಹುಡುಗಿ. ಅವಳು ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬೇಕು ಅಂತ ಹೊರಟಿರುವ ಹುಡುಗಿ. ಆದರೆ ಎಲ್ಲರಿಗೂ ಜೀವನದಲ್ಲಿ ಒಂದಷ್ಟು ಚಾಲೆಂಜಸ್ಸು, ಕಷ್ಟಗಳು ಇರುತ್ತೆ. ಸೊ ಅವಳನ್ನ ಸ್ಕೂಲ್ ಟೈಮಿಂದ ಒಂದು ಕೆಲಸ ಸಿಗೋವರೆಗೂ ತೋರಿಸಿದ ತೋರಿಸಿದ್ದಾರೆ ಗಾಂಧಿಯವರು. ಸೊ ಕ್ಯಾರೆಕ್ಟರ್ ವೈಸ್ ನನಗೆ ತುಂಬಾ ಕನೆಕ್ಟ್ ಆಯಿತು. ಆ್ಯಕ್ಟಿಂಗ್ ವೈಸು ತುಂಬಾ ರೇಂಜ್ ಇತ್ತು. So I really connected with the film.
ಅಂದರೆ ಹೀರೋ ಮೋಟಿವೇಶನ್ ಇದೆ, ವರ್ಕ್ ಕತೆ ಮಾಡೋದು ಪಾತ್ರನ ಸ್ಕೂಲಿಂದ ಕೆಲಸ ಸಿಗೋವರೆಗೂ ಸಪೋರ್ಟ್ ಮಾಡ್ದಂಗಿದೆ ಕಥೆನಲ್ಲಿ.
ಅರ್ಥ ಆಗಿಲ್ಲ ಸರ್. ಹಾಂ, ಕಥೆಯಲ್ಲಿ ಒಂದು ಅಂದರೆ ಆ ಫೀಮೇಲ್ ಲೀಡ್ಗೆ ಒಂದಷ್ಟು ಸುಮ್ಮನೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಕಾಣಿಸಿಲ್ಲ. ಒಂದು ಕ್ಯಾರೆಕ್ಟರ್ ಗ್ರಾಫ್ ಇದೆ ಅದಕ್ಕೆ. ಲೈಕ್ ಅವಳು ಹೆಂಗಿರ್ತಾಳೆ, ಸ್ಕೂಲಲ್ಲಿರುವಾಗ ಹೆಂಗಿರ್ತಾಳೆ, ಕಾಲೇಜಿಗೆ ಹೋದಾಗ ಹೆಂಗೆ ಚೇಂಜ್ ಆಗ್ತಾಳೆ, ಮತ್ತು ಅದಾದ್ಮೇಲೆ ಕೆಲಸ ಹುಡ್ಕೋತ್ತಿಗೆ ಹೆಂಗೆ ಒಂದು ಎಲ್ಲರೂ ಬೆಳೀತಾರಲ್ಲ ಹೋಗ್ತಾ. ಸೊ ಆ ಥರ ಆ್ಯಕ್ಟಿಂಗ್ ವೈಸ್ ನಂಗೆ ತುಂಬ ಇಷ್ಟ ಆಯಿತು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಷಾ. ನಾನು ಮೂಲತಃ ಕೊಡಗಿನಿಂದ, ಓದಿರೋದೆಲ್ಲ ಇಲ್ಲೇ ಬೆಂಗಳೂರಿನಲ್ಲಿ. ಸೊ ನನಗೆ ಆ್ಯಕ್ಟಿಂಗಲ್ಲೇ ಮುಂದೆ ಹೋಗಬೇಕು ಅನ್ನೋದು ನನ್ನ ಆಸೆ. ಸೊ ನಾನು ಮಾಡ್ಲಿಂಗಿಂದ ಶುರು ಮಾಡಿದೆ ಆ್ಯಕ್ಚುಲಿ ಟ್ವೆಂಟಿ ಏಯ್ಟೀನ್ ನಾನು ಕಾಲೇಜ್ ಬಂದಾಗಿಂದ. ಸೊ ಹೀಗೆ ನಡೀತಾ ಇತ್ತು ಮಾಡ್ಲಿಂಗ್, ಆ್ಯಡ್ ಶೂಟ್ಸ್ ಎಲ್ಲ ಬರ್ತಾಯಿತ್ತು. ಅದರಲ್ಲಿ one one of the ad ಫಿಲ್ಮ್ಸಲ್ಲಿ ನಂಗೆ ಮಂಜು ಸರ್ ಸಿಕ್ಕಿದ್ದು. ಸೊ ಹಾಗೆ ಈ ಮೂವಿ ನನಗೆ ಸಿಕ್ಕಿದ್ದು. ಸರ್ ರೆಫರ್ ಮಾಡಿದ್ರು. ಓಕೆ ಆಯಿತು, ಫೋಟೋಸ್ ಕಳಿಸಿ ಅಂತೆಲ್ಲ ಹೇಳಿದರು, ಕಳಿಸಿದ್ರು. ಸೊ ಎಲ್ಲರಿಗೂ ಇಷ್ಟ ಆಗಿದೆ. ಗಾಂಧಿ ಸರ್, ಪ್ರೊಡ್ಯೂಸರ್ ಸರ್ ಎಲ್ಲರೂ ನೋಡಿದರು. ಸೊ ಈ ಥರ ಒಂದು ಕ್ಯಾರೆಕ್ಟ್ರ್ ಇದೆ ಅಂತ ಹೇಳಿದರು. ಓಕೆ ಎಲ್ಲ ಆಯಿತು, ಕಾಲಲ್ಲಿ ಮಾತಾಡಿದೆ.
ಒಂದಿನ ಹೇಳಿದ್ರು, ಓಕೆ ಆಫೀಸ್ಗೆ ಬನ್ನಿ, ಸೊ ಮಾತಾಡೋಣ ಮುಂದೆ, ಒಂದು ಸ್ಮಾಲ್ ಆಡಿಷನ್ ಥರ ಇಡ್ತೀವಿ ಅಂತ. ಜಯನಗರಲ್ಲಿ ಅವ್ರ ಆಫ್ ಆಫೀಸ್ ಇತ್ತು. ಸೊ ಹೋದೆ, ಒಂದು ಸ್ಮಾಲ್ ಆಡಿಷನ್ ನಡೀತು. ಸೊ ಇಮಿಡಿಯೇಟ್ಲಿ I think ಎಲ್ಲರಿಗೂ ಇಷ್ಟ ಆಯಿತು, because ಆ ಕ್ಯಾರೆಕ್ಟರ್ಗೆ ಏನು ಬೇಕಿತ್ತು ಅವರು ಹೇಳಿದ್ರು. ಅದೇ ಥರ ಒಂದು ಸ್ವಲ್ಪ ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ದೆ. So they like what I did, what I showed. So okay ಅಂತ ಹೇಳಿ ಒಂದು ವಾರದಲ್ಲಿ immediately they told it's confirmed ಅಂತ. ಅದಾದಮೇಲೆ ಒಂದು ವಾರಕ್ಕೆ they gave me the they narrated the script. So ಅಲ್ಲಿಂದ ನಮ್ಮ ಜರ್ನಿ ಶುರು ಆಯಿತು. ವರ್ಕ್ಶಾಪ್ಸ್ ಇತ್ತು. ಒಂದು ಒಂದು ಸಾಂಗ್ ಇದೆ, ಕೇಳ್ತಾ ಇದ್ರಿ, ಸಾಂಗ್ ನಂದು ಇದೆ, ಬರುತ್ತೆ. ಅದಕ್ಕೆ ರಿಹರ್ಸಲ್ಸ್ ಇತ್ತು, ಅದನ್ನೆಲ್ಲ ಮಾಡಿದ್ವಿ. ಸೊ ಈ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ, ನಂದು ಚಾರ್ಮಿ ಅಂತ ಕ್ಯಾರೆಕ್ಟರ್ ನೇಮು. ಸೊ ಅವ್ರು ಹೇಳಿದರು ಗಾಂಧಿ ಅವರು, there are stages of love ಅಂತ. ಸೊ ಅದರಲ್ಲಿ ಒನ್ ಆಫ್ the stages ಈ ಕ್ಯಾರೆಕ್ಟರ್ ಎಂಟ್ರ್ ಆಗುತ್ತೆ. ಸೊ this character arc ಬಂದುಬಿಟ್ಟು she is a very matured, ತುಂಬ ಪ್ರಾಕ್ಟಿಕಲ್ ಮತ್ತು ಸ್ಟ್ರೇಟ್ ಫಾರ್ವರ್ಡ್ ಆಗಿ ಅವಳಿಗೆ ಏನು ಅನಿಸುತ್ತೋ ಅದನ್ನು ಹೇಳೋ ಒಂದು ಕ್ಯಾರೆಕ್ಟರ್. I hope ಅದನ್ನು ನಿಭಾಯಿಸಿದ್ದೀನಿ ಅಂತ. And I like to thank for this opportunity Gandhi ಸರ್ಗೆ ಮತ್ತು ಪ್ರೊಡ್ಯೂಸರ್ ಸರ್ಗೆ. ಎಸ್, ಸೊ ನೀವೆಲ್ಲರೂ ದಯವಿಟ್ಟು ಬಂದು ಹದಿನೇಳು ಹದಿನಾಲ್ಕನೇ ತಾರೀಕು ಥಿಯೇಟರಲ್ಲೇ ಮೂವಿನ ನೋಡಿ. ಹೊಸೊಬ್ಬರು ಮೂವಿ ಇದು, ಎಲ್ಲ ನ್ಯೂ ಕಮರ್ಸು. ಆ್ಯಂಡ್ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅದಕ್ಕೆ ನಾನು ತುಂಬ ತುಂಬ ಧನ್ಯವಾದಗಳು, ಸಾರಿ ಧನ್ಯವಾದಗಳು. ಎಲ್ಲರೂ ದಯವಿಟ್ಟು ಹದಿನಾಲ್ಕನೇ ತಾರೀಕು ಬಂದು, ಇನ್ನು ಇದಕ್ಕೆ ಏನೇನು ನೀವು ಕೇಳಿದ್ರಿ ಸಾಂಗ್ಸ್ ಇದೆ, ಇನ್ನು ನನ್ನ ನನ್ನ ಜೊತೆ ಏನು ಮಾಡಿದ್ದಾರೆ ಅಷ್ಟೊಂದು ರಿವೀಲ್ ಮಾಡಿಲ್ಲ. ಸೊ ನೀವು ಮೇ ಬಿ ಬಂದು ಥಿಯೇಟ್ರಲ್ಲಿ ನೀವು ನೋಡಿ ಹೇಳಬೇಕಾಗುತ್ತೆ. I hope everybody likes the film. Thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂತ, ಮಂಜುನಾಥ್ ಹೆಗಡೆ. ಆಲ್ರೆಡಿ ನಾನು ಕನ್ನಡದಲ್ಲಿ ಆ, ಇದು ಬಂದು ನಂದು ನೈನ್ತ್ ಮೂವಿ. ಸೊ ಮರಾಠಿ, ಇನ್ನು ಟೂ ತ್ರೀ ಲ್ಯಾಂಗ್ವೇಜಸ್ ಮಾಡಿದ್ದೀನಿ, ಕೊಂಕಣಿ ಆ ಥರ. ಸೊ ಈ ಮೂವಿಗೆ ಅಂದರೆ ಆಲ್ರೆಡಿ ಡೈರೆಕ್ಟ್ರ್ ಹೇಳ್ದಂಗೆ ಸ್ಟಾರ್ಟಿಂಗಿಂದನೂ ಇಬ್ಬರು ಕುತ್ಕೊಂಡು ಸ್ಕ್ರಿಪ್ಟ್ ಟೈಮಿಂದ ಹಿಡಿದು ಲೊಕೇಶನ್ ಇರ್ಬೋದು, ಪ್ರತಿಯೊಂದು ಮೂಮೆಂಟು, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಇಬ್ಬರು ಜೊತೆಗೆ ವರ್ಕ್ ಮಾಡಿದ್ದೀವಿ. ಸೊ ಮೂವಿ ಬಗ್ಗೆ ಹೇಳಬೇಕು ಅಂದರೆ, ಇದು ಪ್ರೆಸೆಂಟ್ ಯೂತ್ ಇದ್ದಾರಲ್ಲ, ಅವರಿಗೆ ತುಂಬ ಕನೆಕ್ಟ್ ಆಗೋ ಮೂವಿ. ಅಂದರೆ ಅವ್ರದ್ದು ಲವ್ ಮತ್ತು ಕ್ಯಾರಿಯರ್ ಮಧ್ಯದಲ್ಲಿ ಪ್ರಾಬ್ಲಮ್ಸು ಅಥವಾ ಇಶ್ಯೂಸ್ ಬಂದಾಗ ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ತಿದ್ದಾರೆ ಇವಾಗಿನ ಯೂತ್. ಸೊ ಅದರ ಮೇಲೆ ಇವರು ಕಾನ್ಸೆಪ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ. ವರ್ಕ್ಗೂ ತುಂಬ ಏನಂತಾರೆ, ನನ್ನ ವರ್ಕಿಗೆ ತುಂಬ ಸ್ಕೋಪ್ ಇತ್ತು. ಸೊ ಆರ್ಟಿಸ್ಟ್ಗಳು ತುಂಬ ಇದ್ದರು. ಸೊ ಎಲ್ಲರನ್ನೂ ಮ್ಯಾನೇಜ್ ಮಾಡಿಕೊಂಡು, ಅಂದರೆ ಒಂದು ನನ್ನ ಕಂಫರ್ಟ್ ಲೆವೆಲ್ಗೆ ಅವ್ರನ್ನ ತಂದ್ಕೊಂಡು ಶೂಟ್ ಮಾಡೋದು ತುಂಬ ಚಾಲೆಂಜಿಂಗ್ ಆಗು ಇತ್ತು. ಸೊ ಅದನ್ನು ಹ್ಯಾಂಡಲ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು, ನಿಮ್ಮದೆಲ್ಲ ರೆಸ್ಪಾನ್ಸ್ ನೋಡಿದ ಮೇಲೆ ಗೊತ್ತಾಗಬೇಕು. ನನ್ನ ವರ್ಕು ಪ್ಲಸ್ ಮೂವಿಗೆ ಸಕ್ಸಸ್ಸು ಸಿಗಲಿ. ಎಲ್ಲರಿಗೂ ಸಪೋರ್ಟ್ ಮಾಡಿ. Thank you.